ಅದು ಇಲ್ಲ, ನಾನು ಹೇಳಿಲ್ಲ ಅಂತಂದೇಳಿ ದುರ್ಗಾಂಬಿಕಾ ದೇವಸ್ಥಾನದ ಬಂದು ಗಂಟೆ ಹೊಡಿ.
ಗಂಟೆ ಬಾಯ್ಸ್ ಅಂತ ನಾನು ಚೆನ್ನಾಗಿ ಮಾಡ್ರಿ.
ಹಾ ಅಷ್ಟೇ.
ನೀನು ಹೇಳಿದಿ ಅಂತ ನಾವು ಗಂಟೆ ಹೊಡಿ.
ಬರೋಂಗ ಬರಕ್ ಹೇಳ್ರಿ. ಆಯ್ತು, ದುರ್ಗಂಗುಡೆ ಗಂಟೆ ಹೊಡೆಯಲ್ಲ, ಬರಕ್ ಹೇಳ್ರಿ ಸರ್.
ನೀವೇ ಹೇಳ್ತೀರ ಜಿ ಎಂ ರೆಡ್ಡಿ ಬಾಯ್ಸ್ ಅಂತ.
ಸರ್, ಗಂಟೆ ಹೊಡ್ಯಾಕ ಬರಕ್ ಹೇಳ್ರಿ.
ಜಿಲ್ಲಾಧ್ಯಕ್ಷರಾಗಿದ್ರಲ್ಲ ನಾವು ಯಶವಂತರಾವ್ ಅವ್ರು ಮಾಡ್ಬೋದಿತ್ತಲ್ಲ ಈ ಕೆಲಸ, ದುಡಾಧ್ಯಕ್ಷರಾಗಿದ್ರು.
ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಎಂ ಪಿ ಇದ್ರು.
ಹ್ಞೂ ಸರ್, ನಾನು ಅದನ್ನೇ ಹೇಳ್ತಿದ್ದೇನೆ.
ನೀವ್ ಯಾಕೆ ಮಾಡಿಸ್ಲಿಲ್ಲ ಅವ್ರ ಕಡೆಯಿಂದ? ಈಗ ಯಾಕೆ ಅವ್ರದ್ದು ಹೇಳ್ತೀರಿ ಹೆಸರು?
ಈಗ ಅವರೇ ಪದೇ ಪದೇ ತೆಗಿತಾರಲ್ಲ, ನಾವು ಅಯೋಧ್ಯೆ ಗಲಾಟೆಗೆ ಗುಂಡು ಬಿದ್ದೈತಿ ಅಂತಂದು ಅವ್ರು ತೆಗಿಯೋದು.
ಹ್ಞೂ, ಆಯ್ತು, ಮತ್ತೆ ನಿಮ್ಮದೇ ಸರ್ಕಾರ ಎರಡು ಸಲ ಸರ್ಕಾರ ಇದ್ದಾಗ ಏನು ಮಾಡಿದ್ರಿ ಮತ್ತೆ?
ಈಗ ಗುಂಡು ಬಿದ್ದೈತಿ, ಎಂಟು ಜನ ಸತ್ತೇ ಹೋಗ್ಯಾರಲ್ಲ, ಅದ್ರ ಬಗ್ಗೆ ಇರ್ಬೇಕಲ್ಲ ಸರ್. ಇವರು ಗುಂಡು ಬಿದ್ದೈತಿ ಅಂತ ಮೂವತ್ತು ವರ್ಷದಿಂದ ಹೇಳಿ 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 ಅಧಿಕಾರ ಮಾಡಿದ್ರು ಹತ್ತು ವರ್ಷ. ಇವರು ಸ ಹುತಾತ್ಮರಾದ ಮನೆಗೆ ಏನು ಹೆಲ್ಪ್ ಮಾಡ್ಯಾರ ಇವರು? ಒಂದು ನಿವೇಶನ ಕೊಡಿಸಿಲ್ಲ. ಅವ್ರು ಹೆಂಗಿದಾರ ಅಂತಂದು ಇದುವರೆಗೂ ಕೇಳಕ್ ಹೋಗಿಲ್ಲ. ಅವ್ರು ಕೆದಕಿದ್ದಕ್ಕೆ ಅಲ್ಲ ಸರ್ ನಾವು
ಅವ್ರ ಕಡೆ ಈಗ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ರವೀಂದ್ರನಾಥ್ ಮನೆಗೆ ಎಲ್ಲ ಮುಗ್ದು ರವೀಂದ್ರನಾಥ್ ಹೇಳಿದ್ರಲ್ಲ ಸರ್, ಎಲ್ಲ ಬಿಡ್ರಿ, ನೆಕ್ಸ್ಟ್ ಕಾರ್ಪೊರೇಷನ್ ಎಲೆಕ್ಷನ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಮಾಡಿ.
ಹಿಂಗೆ ಹೇಳಿದಾಗ ಇವ್ರನ್ನ ಕರ್ಕೊಂಡು ನೀವು ಸಭೆ ಮಾಡ್ಬೇಕಾಗಿತ್ತು. ನೀವು ನೀವೇ ಸಭೆ ಮಾಡಿ ಒಗ್ಗಟ್ಟಾಗ
ಅವರು ಮೊನ್ನೆ ಅವ್ರು ಕರೆದಿದ್ದಕ್ಕೆ ಮತ್ತೆ ಇವ್ರು ಕರೆದು ಸರ್, ಹಿಂಗೆ.
ಬಾಯಿ ಬಂದಂಗೆಲ್ಲ ಮಾತಾಡಿಲ್ರ ಯಡಿಯೂರಪ್ಪ?
ಮೊನ್ನೆ ಮಾತಾಡಿದ್ರು ಸರ್, ಮೊನ್ನೆ ಮೊನ್ನೆ ಮಾತಾಡ್ಯಾರ ಬಿ ಪಿ ಹರೀಶ್ ಅವರು.
ಮೊನ್ನೆ ಮಾತಾಡ್ರ ಮತ್ತೆ ಎಲೆಕ್ಷನ್ ಸೋತಿ ಮೇಲೆ ಅಡ್ಜಸ್ಟ್ಮೆಂಟಿಂಗ್ ರಾಜಕಾರಣ ಯಡಿಯೂರಪ್ಪರು ವಿಜಯೇಂದ್ರ ಅಂತಂದು ಅವರೇ ಮಾತಾಡ್ಯಾರ.
ಅಲ್ಲ, ಇವು ಮಾತಾಡ್ತಾ ಇದಾರೆ ಅವರು.
ನೀವೇ ಪೇಪರ್ನ ಹಾಕಿದ್ರಲ್ಲ ಸರ್.
ಅದೇ ಅದೇ ಈಗಲೂ ಮಾತಾಡ್ತಾರೆ.
ಅವ್ರು ಅದಕ್ಕೆ ಬದ್ಧವಾಗಿದಾರಲ್ಲ, ಅದು ಆಗೈತೆ ಅಂತಲೇ ಹೇಳ್ತಾರೆ.
ಅದೇ ಸರ್, ಅದನ್ನ ಹೇಳ್ತಿರೋದು. ಇವ್ರು ಬಾಯಿ ಬಂದಂಗೆ ಮತ್ತೆ ರಾಜ್ಯಾಧ್ಯಕ್ಷರಿಗೆ ಮಾತಾಡ್ಬೋದಾ
ಈ ರೇಣುಕಾಚಾರ್ಯನ.
ಸಿದ್ದೇಶಿ, ಜಿ ಎಂ ಸಿದ್ದೇಶಿ ಫಾಲೋವರ್ಸ್ಗಳೇ ಸೋಲೋ ಕಾರಣ. ಎಂಟು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಗೆದ್ದೈತಿ, ಏಳು ಕ್ಷೇತ್ರ ಸೋಲೋ ಕಾರಣನೇ ಇವರೇ. ಹೆಸರು ಹೇಳಂದ್ರೆ ಹೇಳ್ತಾರೆ, ನಮಗೇನು ಇದಿಲ್ಲ. ಯಾಕಂದ್ರೆ ಸುಮ್ಮನೆ ಅವರು ಚಾಚಾಗಳಲ್ಲ, ಅವರು ತಪ್ಪು ಮಾಡಿದಾರೆ. ಹದಿಮೂರು ವರ್ಷದ ಪೇಪರ್ ತಗೊಂಬಂದು ರೇಣುಕಾ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತಾರಲ್ಲ, ಅವ್ರ ಬಗ್ಗೆ ಮಾತಾಡೋ ಅರ್ಹತೆ ಇವ್ರಿಗಿಲ್ಲ. ಹಿಂದೆ ದೂಡ ಮೆಂಬರ್ ಆಗ್ಬೇಕಂದ್ರೆ ರೇಣುಕಾ ಸ್ವಾಮಿ ಕಾಲಿಡ್ಕೊಂಡ್ರು. ಆ ಈಗ ರೇಣುಕಾ ಸ್ವಾಮಿ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಏನು ಅರ್ಹತೆ ಇದೆ? ಬರೋಂಗ ಬರಕ್ ಹೇಳ್ರಿ. ಆಯ್ತು, ದುರ್ಗಂಗುಡೆ ಗಂಟೆ ಹೊಡೆಯಲ್ಲ. ಇವ್ರು ಏನು ತಪ್ಪು ಮಾಡಿಲ್ಲ. ಮೊನ್ನೆ ಏಳು ಕ್ಷೇತ್ರ ಸೋಲ್ಸಿಲ್ಲ ಇವರು. ಜಾತ್ರೆ ಕರ್ಸಿ ಮೂರು ದಿವಸ ಊಟ ಹಾಕ್ಸಿ ಇದನ್ನ ಮಾಡ್ಸಿಲ್ಲ, ಓಟ್ ಹಾಕ್ಬೇಡ್ರಿ ಅಂತಂದು ಹೇಳಿಲ್ಲ. ಹದಿಮೂರು ವರ್ಷದ ಮಾತಾಡಿರ್ಬೋದು. ಇವ್ರು ಮೊನ್ನೆ ಮೊನ್ನೆನೇ ತಪ್ಪು ಮಾಡ್ಯಾರಲ್ಲ, ಏಳು ಕ್ಷೇತ್ರ ಸೋಲ್ಸಿರಲ್ಲ, ಜಿ ಎಂ ಸಿದ್ದೇಶಿ ಮಾತು ಕಟ್ಕೊಂಡು ಇವರೇ ಸೋಲ್ಸಿದ್ದು.
ಇದ್ರು ಅಂತ ಹೇಳ್ತಾರೆ. ಈ ರೇಣುಕಾಚಾರ್ಯ ಸುಳ್ಳ ನೀವ್
ಸರ್?
ಬಹಿರಂಗ ಬರಕ್ ಹೇಳ್ರಿ, ನಾನೇ ಮಾತಾಡ್ತೇನೆ.
ಹೇಳ್ತಾರೆ.
ಇವ್ರು ಹೇಳ್ತಾರಲ್ಲ ಇವರಿಂದನೇ ಸೋತಿರೋದು ಅಂತಂದು
ಇವರೇ ಸರ್, ಅವ್ರ ಹೆಸರು ಹೇಳಿದ್ನಂದ್ರೆ ಇವ್ರು ಬೆಂಕಿ ಎತ್ತತ್ತಂತ ರೇಣುಕಾ ಸ್ವಾಮಿ ಹೇಳಿ ಹೇಳೋದಕ್ಕ ಇದನ್ ಮಾಡಿದಾರ. ಈಗ ನಾನು ಹೇಳ್ತೇನೆ ಬಹಿರಂಗ
ಇವ್ರು ಹೇಳ್ತಾರಲ್ಲ ಸರ್, ಜಿ ಎಂ ಸಿದ್ದೇಶ್ವರ ಇವರಿಂದನೇ ಸೋತಿದ್ದು ಅಂತ ನಾವು ರಾಜ್ಯಕ್ಕೆ ಕಂಪ್ಲೀಟ್ ಮಾಡ್ಯಾರ.
ಸರ್, ಹಗ್ಲೆಲ್ಲ ಹಗ್ಲೆಲ್ಲ ಗಂಟೆ ಹಗ್ಲೆಲ್ಲ ಹಗ್ಲೆಲ್ಲ ಗಂಟೆ ಹೊಡೆದು ಗಂಟೆ ಹೊಡೆದು ಸುಮ್ಮನೆ ಅವರಿಗೆ ಜಿ ಎಂ ನೀವೇ ಹೇಳ್ತೀರ ಜಿ ಎಂ ರೆಡ್ಡಿ ಬಾಯ್ಸ್ ಅಂತ, ಗಂಟೆ ಬಾಯ್ಸ್ ಅಂತ ನಾನು ಚೆನ್ನಾಗಿ ಮಾಡ್ರಿ.
ಬರಕ್ ಹೇಳ್ರಿ ಸರ್. ಸರ್, ಗಂಟೆ ಹೊಡ್ಯಾಕ ಬರಕ್ ಹೇಳ್ರಿ. ಹಾ ಅಷ್ಟೇ.
ಅಲ್ಲಲ್ಲ, ಕಾಂಗ್ರೆಸ್ ಅಲ್ಲ ಸರ್, ಮೊದಲಿಗೆ ಕಾಂಗ್ರೆಸ್ ಡಾಕ್ಯುಮೆಂಟ್ ಅದಾವು, ಅವ್ರಿಗೆ ಹಂಗ್ ಮಾಡ್ತೇವೆ ಹಿಂಗ್ ಮಾಡ್ತೇವೆ ಅಂತಂದ್ರೆ ಈಗ ಸ್ವ ಪಕ್ಷದವ್ರಿಗೆ ಡಾಕ್ಯುಮೆಂಟ್ ಅದಾವಲ್ಲ, ಕಾಂಗ್ರೆಸ್ರಿಗೆ ಏನು ಮಾಡಕ್ಕಾಗಿಲ್ಲ. ಇನ್ನೇನು ನಮ್ಮ ಮಾತಿಗೆ ಏನ್ ಬರ್ತದೆ?
ಅದು ಚೆನ್ನಾಗೈತೆ ನೋಡ್ರಿ, ಗಂಟೆ ಬಾಯ್ಸ್ ಅನ್ನೋದು ಚೆನ್ನಾಗೈತೆ. ಸುಮ್ಮನೆ ಹಗ್ಲೆಲ್ಲ ಹಗ್ಲೆಲ್ಲ ಗಂಟೆ ಗಂಟೆ ಅಂತ.